ಹಾಯ್ ಗೆಳೆಯರೇ, ನನ್ನ ಹೆಸರು ಬಿಜೇಶ್. ನಾನು ಬೆಂಗಳೂರಿನವನು. ನನ್ನ ಹೆಂಡತಿ ತೇಜಶ್ರೀ ಜೊತೆ ಅಪಾರ್ಟ್ಮೆಂಟ್ನ ಮೂರನೇ ಮಹಡಿಯಲ್ಲಿ ವಾಸಿಸುತ್ತಿದ್ದೇನೆ. ನಾವಿಬ್ಬರೂ ಹೊಸ ಜೀವನ ಆರಂಭಿಸಿದ್ದೇವೆ, ಕನಸುಗಳಿಂದ ತುಂಬಿದ್ದೇವೆ. ಆ ಅಪಾರ್ಟ್ಮೆಂಟ್ ತುಂಬಾ ಶಾಂತವಾಗಿತ್ತು. ಬೆಳಿಗ್ಗೆ ಹಕ್ಕಿಗಳ ಶಬ್ದ, ಸಂಜೆ ಮಕ್ಕಳು ಆಟವಾಡುವ ನಗು. ನಮ್ಮ ಜೀವನವು ಹೊಸತನದಿಂದ ತುಂಬಿತ್ತು. ನಾವು ಹೊಸದಾಗಿ ಮದುವೆಯಾದವರು, ಪ್ರತಿದಿನ ಹೊಸ ಅನುಭವ. ಒಂದು ದಿನ ನಮ್ಮ ಮನೆಗೆ ಶಿಫ್ಟ್ ಆದ ಮೊದಲ ವಾರದಲ್ಲೇ ಬಾಗಿಲು ತಟ್ಟಿದ ಶಬ್ದ ಕೇಳಿಸಿತು. ತೇಜಶ್ರೀ ಅಡುಗೆ ಮಾಡುತ್ತಿದ್ದಳು. ನಾನು ಬಾಗಿಲು ತೆರೆದಾಗ ಎದುರು ನಿಂತಿದ್ದರು ತಾರಾ ಆಂಟಿ. ಅವರು ಸುಮಾರು 36 ವರ್ಷದವರು. ಬೆಳ್ಳಗಿರುವ ಮುಖ, ಕಣ್ಮುಚ್ಚಿದ ನಗು, ಮಾತನಾಡುವ ಶೈಲಿ ಸೌಜನ್ಯದಿಂದ ತುಂಬಿತ್ತು. ಹಾಯ್, ನಾನು ತಾರಾ, ಪಕ್ಕದ ಮನೆಯವಳು. ಹೊಸದಾಗಿ ಬಂದೀರಾ ಎಂದು ಹೇಳಿದರು. ಅವರ ಧ್ವನಿಯಲ್ಲೇ ಆತ್ಮೀಯತೆ ಇತ್ತು. ನಾನು ನಗುತ್ತಾ, ಹೌದು ಅಕ್ಕ, ಇಂದು ಮಾತ್ರ ಶಿಫ್ಟ್ ಆಗಿದ್ದೇವೆ ಎಂದೆ. ತೇಜಶ್ರೀಯನ್ನು ಕರೆಯಿತು. ಇಬ್ಬರೂ ಕೈಕುಟ್ಟಿ ಪರಿಚಯ ಮಾಡಿಕೊಂಡರು. ತಾರಾ ಆಂಟಿ ಒಳಗೆ ಬಂದು, ಹೊಸ ಮನೆ, ಹೊಸ ಜೀವನ, ತುಂಬಾ ಚೆನ್ನಾಗಿದೆ. ಏನಾದರೂ ಸಹಾಯ ಬೇಕಿದ್ದರೆ ಹಿಂಜರಿಯಬೇಡಿ ಎಂದರು. ಅವರ ಮಾತು ಕೇಳಿ ಮನಸ್ಸಿಗೆ ನೆಮ್ಮದಿ ಆಯಿತು. ಆ ದಿನದಿಂದ ಅವರು ಆಗಾಗ ಮನೆಗೆ ಬರುತ್ತಿದ್ದರು. ಕೆಲವೊಮ್ಮೆ ಹಣ್ಣು ತರ್ತಿದ್ದರು, ಕೆಲವೊಮ್ಮೆ ಟೀ ಜೊತೆ ಮಾತನಾಡುತ್ತಿದ್ದರು. ಅವರ ನಗು ಮನಸ್ಸಿಗೆ ಹತ್ತಿರವಾಗುತ್ತಿತ್ತು. ತೇಜಶ್ರೀಗೂ ಅವರ ಸಾನ್ನಿಧ್ಯ ಇಷ್ಟವಾಯಿತು. ತೇಜಶ್ರೀ ಮತ್ತು ತಾರಾ ಇಬ್ಬರೂ ಅಡುಗೆ ಮನೆ, ಫ್ಯಾಮಿಲಿ ವಿಷಯಗಳಲ್ಲಿ ಮಾತನಾಡುತ್ತಿದ್ದರು. ನಾನು ಕೆಲವೊಮ್ಮೆ ಕೇಳುತ್ತಾ ಅವರ ನಗುವಿನಲ್ಲಿ ತಣಿಯುತ್ತಿದ್ದೆ. ಅವರ ಮಾತುಗಳಲ್ಲಿ ಆತ್ಮೀಯತೆ ಮತ್ತು ಅನುಭವ ಸ್ಪಷ್ಟವಾಗುತ್ತಿತ್ತು. ಒಮ್ಮೆ ಅವರು ಹೇಳಿದರು, ನನ್ನ ಗಂಡ ದುಬೈನಲ್ಲಿ ಕೆಲಸ ಮಾಡ್ತಾರೆ. ತಿಂಗಳಿಗೊಮ್ಮೆ ಮಾತ್ರ ಬರುತ್ತಾರೆ. ಮಕ್ಕಳಿಲ್ಲ, ಹೀಗಾಗಿ ಸಮಯ ಕಳೆಯಲು ನೆರೆಹೊರೆಯವರ ಜೊತೆ ಇರೋದು ನನ್ನ ಆಧಾರ. ಅವರ ಕಣ್ಣಲ್ಲಿ ಕ್ಷಣಕಾಲದ ಖಾಲಿತನ ಕಂಡುಬಂತು. ನಾನು ಕೇಳುತ್ತಿದ್ದೆ. ತೇಜಶ್ರೀ ಕೂಡ ಅವರಿಗೆ ಧೈರ್ಯ ತುಂಬುತ್ತಾ, ಅಕ್ಕ, ಜೀವನದಲ್ಲಿ ಎಲ್ಲವೂ ಸಮಯದ ವಿಷಯ, ಒಳ್ಳೆಯದಾಗುತ್ತೆ ಎಂದಳು. ದಿನಗಳು ಕಳೆಯುತ್ತಾ ಹೋದವು. ತಾರಾ ಆಂಟಿ ನಮ್ಮ ಕುಟುಂಬದ ಭಾಗವಾಗಿದ್ದರು. ಯಾವಾಗಲೂ ನಗುವಿನ ಮುಖದಿಂದ ಬರುವವರು ಸುತ್ತಮುತ್ತಲಿನ ಎಲ್ಲರಿಗೂ ಪ್ರೀತಿ ತೋರಿಸುತ್ತಿದ್ದರು. ಅವರಿಲ್ಲದ ದಿನ ಮೌನವಾಗುತ್ತಿತ್ತು. ಒಮ್ಮೆ ತಾರಾ ಆಂಟಿ ನಮ್ಮ ಮನೆಗೆ ಬಂದು ಹೊಸ ಸೀರೆ ತೋರಿಸಿದರು. ನನ್ನ ಗಂಡ ಕಳಿಸಿದ್ದರು. ಹೇಗಿದೆ ಹೇಳಿ ಎಂದು ಕೇಳಿದರು. ತೇಜಶ್ರೀ, ಬಹಳ ಚೆನ್ನಾಗಿದೆ ಅಕ್ಕ ಎಂದಳು. ಅವರು ನಗುತ್ತಾ, ನೀವು ಇಬ್ಬರೂ ಒಳ್ಳೆಯ ಜೋಡಿ, ಒಬ್ಬರಿಗೊಬ್ಬರು ಗೌರವದಿಂದ ಇರುತ್ತೀರಾ, ಹೀಗೆ ಇರಲಿ ಎಂದರು. ಅವರ ಮಾತು ಕೇಳಿ ಮನಸ್ಸಿಗೆ ಒಳ್ಳೆಯ ಭಾವನೆ ಬಂತು. ಹೀಗೆ ನಿಧಾನವಾಗಿ ನಮ್ಮ ನಡುವಿನ ಪರಿಚಯ ಬೆಳೆದಿತ್ತು.
ನಾವು ಪಕ್ಕದ ಮನೆಯವರಿಗಿಂತ ಹೆಚ್ಚು ಹತ್ತಿರವಾದೆವು. ಅವರು ತಮ್ಮ ಕತೆಗಳು, ಅನುಭವಗಳು ಹಂಚಿಕೊಳ್ಳುತ್ತಿದ್ದರು. ನಾವು ಕೇಳುತ್ತಾ ಕಲಿಯುತ್ತಿದ್ದೆವು. ಒಮ್ಮೆ ಅವರು ಹೇಳಿದರು, ನಾನು ಕಾಲೇಜಿನಲ್ಲಿ ಲೆಕ್ಚರರ್ ಆಗಿದ್ದೆ. ಆದರೆ ನಂತರ ಕುಟುಂಬದ ಕಾರಣ ಕೆಲಸ ಬಿಟ್ಟು ಬಿಟ್ಟೆ. ಈಗ ಮನೆಯಲ್ಲಿ ಸಮಯ ಕಳೆಯುತ್ತೇನೆ. ಅವರ ಧ್ವನಿಯಲ್ಲಿ ಸ್ವಲ್ಪ ನೋವು ಇತ್ತು. ತೇಜಶ್ರೀ ಕೇಳಿದಳು, ಅಕ್ಕ, ನೀವು ಮತ್ತೆ ಕೆಲಸಕ್ಕೆ ಹೋಗಬಹುದು ಅಲ್ವಾ? ತಾರಾ ನಗು ತಡೆದು, ಹೌದು ಹೋಗಬಹುದು, ಆದರೆ ಈಗ ಮನಸ್ಸಿಲ್ಲ, ಕೆಲವು ಬಾಗಿಲುಗಳು ತೆರೆಯುವುದಿಲ್ಲ ಎಂದರು. ನಾನು ಅವರ ಮಾತು ಕೇಳಿ ನಿಶ್ಶಬ್ದವಾಗಿದ್ದೆ. ಕೆಲವೊಮ್ಮೆ ಜನರು ನಗುತ್ತಿದ್ದರು, ಆದರೆ ಆ ನಗುವಿನ ಹಿಂದೆ ಎಷ್ಟು ಕತೆಗಳು ಇರುತ್ತವೆ ಅನ್ನೋದನ್ನು ಅರಿತೆ. ಅವರ ನಗು ಕೂಡ ಅಂಥದೇ. ಒಂದು ದಿನ ಅಪಾರ್ಟ್ಮೆಂಟ್ನಲ್ಲಿ ಪಾರ್ಟಿ ಇತ್ತು. ಎಲ್ಲರೂ ಸೇರಿದರು. ತಾರಾ ಆಂಟಿ ಅಲ್ಲಿಯೂ ಎಲ್ಲರ ಗಮನ ಸೆಳೆದರು. ಅವರ ನಗುವು, ಮಾತುಗಳು ಎಲ್ಲರಿಗೂ ಉತ್ಸಾಹ ನೀಡುತ್ತಿದ್ದವು. ಆ ರಾತ್ರಿ ಮನೆಗೆ ವಾಪಸ್ ಬಂದಾಗ ತೇಜಶ್ರೀ ಹೇಳಿದಳು, ಅಕ್ಕ ಎಷ್ಟು ಚುರುಕು, ಎಲ್ಲರಿಗೂ ಪ್ರೀತಿಯಿಂದ ಮಾತನಾಡ್ತಾರೆ. ನಾನು ನಗುತ್ತ, ಹೌದು, ಅವರು ಎಲ್ಲರಿಗೂ ಪ್ರೇರಣೆಯೇ ಎಂದೆ. ಕೆಲ ದಿನಗಳ ನಂತರ ತಾರಾ ಆಂಟಿ ಅಸ್ವಸ್ಥರಾದರು. ತೇಜಶ್ರೀ ಅವರಿಗೆ ಊಟ ಕಳಿಸುತ್ತಾ ಇದ್ದಳು. ನಾನು ಕೇಳಿದೆ, ಅಕ್ಕ ಆರೋಗ್ಯ ಹೇಗಿದೆ? ಅವರು ನಗುತ್ತಾ, ಸಣ್ಣ ಶೀತ ಅಷ್ಟೇ ಎಂದರು. ನಾವು ಅವರ ಮೇಲೆ ಕಾಳಜಿ ತೋರಿಸುತ್ತಿದ್ದೆವು. ಅವರು ತೇಜಶ್ರೀಗೆ ಹೇಳಿದರು, ನೀನು ನನಗೆ ಮಗಳಂತೆ. ನಿಮ್ಮಿಬ್ಬರು ನನ್ನ ಜೀವನದಲ್ಲಿ ಬಂದದ್ದು ಭಾಗ್ಯ. ತೇಜಶ್ರೀ ಅವರ ಕೈ ಹಿಡಿದು ನಗಿದಳು. ದಿನಗಳು ಮತ್ತೆ ಸಾಮಾನ್ಯವಾದವು. ತಾರಾ ಆಂಟಿ ಚೇತರಿಸಿಕೊಂಡು ಮತ್ತೆ ಸಂತೋಷದಿಂದ ವರ್ತಿಸಿದರು. ಆದರೆ ಅವರ ಕಣ್ಣಲ್ಲಿ ಒಂದು ನಿಶ್ಶಬ್ದವಿತ್ತು, ಅದು ಯಾರೂ ಗಮನಿಸದ ದುಃಖದ ನೆರಳು. ಒಂದು ಸಂಜೆ ಅವರು ತೇಜಶ್ರೀಯನ್ನು ಕರೆದು, ನಾಳೆ ಶಾಪಿಂಗ್ಗೆ ಹೋಗೋಣ ಎಂದರು. ಇಬ್ಬರು ಜೊತೆ ಹೋಗಿದರು. ಆ ದಿನದಿಂದ ಅವರ ಸ್ನೇಹ ಮತ್ತಷ್ಟು ಗಟ್ಟಿಯಾದಿತು. ಅವರು ಇಬ್ಬರೂ ಬಹಳ ಮಾತನಾಡಿದರು. ಅವರ ಸ್ನೇಹ ನೋಡಿದರೆ ಯಾರಾದರೂ ತಾಯಿ ಮಗಳ ಸಂಬಂಧ ಅನ್ನಿಸುತ್ತಿತ್ತು. ತೇಜಶ್ರೀ ಅವರ ಮನಸ್ಸಿಗೆ ಹತ್ತಿರವಾದಳು. ತಾರಾ ಕೂಡ ತೇಜಶ್ರೀಯು ತಮ್ಮ ಜೀವನದ ಖಾಲಿ ಜಾಗ ತುಂಬಿಸುತ್ತಿದ್ದಳು. ನಾನು ಕೆಲವೊಮ್ಮೆ ಇಬ್ಬರ ನಗುವನ್ನು ನೋಡಿ ಸಂತೋಷಪಡುವೆನು. ಆದರೆ ಮನಸ್ಸಿನೊಳಗೆ ಯಾವಾಗಲೂ ಒಂದು ಕುತೂಹಲ, ಈ ತಾರಾ ಆಂಟಿಯೊಳಗೆ ಎಷ್ಟು ಕತೆಗಳಿರಬಹುದು ಎಂದು. ಆ ಕುತೂಹಲದ ಉತ್ತರ ನನಗೆ ಸಿಕ್ಕಿದ್ದು ಆ ದಿನ. ಆ ದಿನ ತೇಜಶ್ರೀ ಹೊರಗಡೆ ಹೋಗಿದ್ದಳು. ತಾರಾ ಆಂಟಿ ನನ್ನ ಮನೆಗೆ ಬಂದು ಒಂದು ಸಹಾಯ ಕೇಳಿದರು. ಅದೇ ದಿನದಿಂದ ಕತೆ ಬದಲಾಗಿದೆ. ಆ ದಿನ ತಾರಾ ಆಂಟಿ ಬೆಳಿಗ್ಗೆ ನನ್ನ ಮನೆಗೆ ಬಂದರು. ತೇಜಶ್ರೀ ಕೆಲಸದ ಕಾರಣ ಹೊರಗೆ ಹೋಗಿದ್ದಳು. ನಾನು ಕಾಫಿ ಕುಡಿಯುತ್ತಿದ್ದೆ. ಅವರು ನಿಧಾನವಾಗಿ ಒಳಗೆ ಬಂದರು. ಅವರ ಮುಖದಲ್ಲಿ ನಗು ಇದ್ದರೂ ಕಣ್ಣಲ್ಲಿ ಸ್ವಲ್ಪ ಕಳವಳ. ಬಿಜೇಶ್, ಒಂದು ಸಣ್ಣ ಸಹಾಯ ಬೇಕು. ನನ್ನ ಲ್ಯಾಪ್ಟಾಪ್ ಕೆಲಸ ಮಾಡುತ್ತಿಲ್ಲ, ನೀನು ನೋಡಬಹುದು ಎಂದು ಕೇಳಿದರು. ನಾನು ನಗುತ್ತಾ, ಹೌದು ಅಕ್ಕ, ತೋರಿಸಿ ನೋಡೋಣ ಎಂದೆ. ಅವರು ಲ್ಯಾಪ್ಟಾಪ್ ತಂದರು. ಟೇಬಲ್ ಮೇಲೆ ಇಟ್ಟು ಕುಳಿತರು.
ಅವರ ಧ್ವನಿ ತಳಮಳದಿಂದ ತುಂಬಿತ್ತು. ನಾನು ತಂತ್ರಜ್ಞಾನದಲ್ಲಿ ತೊಡಗಿಕೊಂಡಿದ್ದೆ. ಫೈಲ್ ತೆರೆಯುವಾಗ ಕೆಲವು ಹಳೆಯ ಫೋಟೋಗಳು ಕಾಣಿಸಿದವು. ಅವುಗಳಲ್ಲಿ ತಾರಾ ಆಂಟಿ ಮತ್ತು ಒಬ್ಬ ಯುವಕ ಇದ್ದರು. ನಗುತ್ತಾ ಪೋಸ್ ನೀಡಿದ ಚಿತ್ರಗಳು. ನಾನು ತಕ್ಷಣ ಕಣ್ಣು ತಿರುಗಿಸಿ, ಏ ಅಕ್ಕ, ಈ ಫೈಲ್ ತೆರೆಯಿತು ಏ ಎಂದೆ. ಅವರು ಒಂದು ಕ್ಷಣ ನಿಶ್ಶಬ್ದದಿಂದ ನನ್ನನ್ನು ನೋಡಿದರು. ನಂತರ ನಿಧಾನವಾಗಿ ನಗಿದರು. ಹೌದು ಬಿಜೇಶ್, ಆ ಚಿತ್ರಗಳು ನನ್ನ ಹಳೆಯ ಕಾಲದವು. ನಾನು ಕಾಲೇಜಿನಲ್ಲಿ ಇದ್ದಾಗ. ಅವರ ಧ್ವನಿ ನಿಧಾನವಾಗಿ ಮೃದುವಾಯಿತು. ಅದು ನನ್ನ ಜೀವನದ ಒಂದು ಭಾಗ. ನಾನು ಏನೂ ಹೇಳಲಿಲ್ಲ. ಅವರು ಮುಂದುವರಿಸಿದರು, ಅವನು ನನ್ನ ವಿದ್ಯಾರ್ಥಿ. ನನ್ನ ಜೀವನದಲ್ಲಿ ಮೊದಲ ಬಾರಿಗೆ ಯಾರಾದರೂ ನನ್ನನ್ನು ನಿಜವಾಗಿ ಅರ್ಥಮಾಡಿಕೊಂಡರು. ಅವರು ನಿಟ್ಟುಸಿರು ಬಿಟ್ಟರು. ಆದರೆ ಸಮಯ ಎಲ್ಲವನ್ನೂ ಬದಲಾಯಿಸಿತು. ನಾನು ಮದುವೆಯಾದೆ, ಅವನು ವಿದೇಶಕ್ಕೆ ಹೋದ. ನಂತರ ಎಲ್ಲವೂ ಮೌನ. ಅವರ ಕಣ್ಣು ತೇವಗೊಂಡವು. ನಾನು ಕೇಳುತ್ತಿದ್ದೆ, ಮಾತು ಬರಲಿಲ್ಲ. ಅವರ ಧ್ವನಿ ತುಂಬಾ ನಿಜವಾಗಿತ್ತು. ಬಿಜೇಶ್, ಕೆಲವೊಮ್ಮೆ ನೆನಪುಗಳು ನಮ್ಮೊಳಗೆ ಬಲೆಯಾಗಿ ಇರುತ್ತವೆ. ಅವು ಹೊರಬರೋದಿಲ್ಲ. ನಾನು ಕಾಫಿ ಕೊಟ್ಟೆ. ಅವರು ನಗು ಮಾಡಿದರು. ಧನ್ಯವಾದ. ನೀನು ನನ್ನ ಮಗನಂತಿದ್ದೀಯ ಎಂದು ಹೇಳಿದರು. ಆದರೆ ಆ ಮಾತಿನ ಹಿಂದೆ ಏನೋ ಅನಿಸಿತು, ಕಾತರದ ಕಂಪನ. ಆ ದಿನದ ಬಳಿಕ ಅವರು ನನ್ನ ಮುಂದೆ ಬರುವಾಗ ಹಳೆಯ ತಾರಾ ಆಂಟಿಯಂತೆ ಕಾಣುತ್ತಿರಲಿಲ್ಲ. ಅವರ ನೋಟದಲ್ಲಿ ಯಾವಾಗಲೂ ಒಂದು ಅರ್ಥ ತುಂಬಿತ್ತು, ಹೇಳದ ಭಾವನೆಗಳ ನಿಶ್ಶಬ್ದ. ತೇಜಶ್ರೀಗೆ ಅದರಲ್ಲಿ ಏನೂ ಕಾಣಿಸಲಿಲ್ಲ. ಅವಳು ಅಕ್ಕನ ಜೊತೆ ನಿತ್ಯ ಮಾತನಾಡುತ್ತಲಿರ್ತಿದ್ದಳು. ಆದರೆ ನನಗೆ ಮಾತ್ರ ಆ ನೋಟಗಳ ಅರ್ಥ ತಿಳಿಯುತ್ತಿತ್ತು. ಒಮ್ಮೆ ಸಂಜೆ ಮಳೆಯ ಸಮಯದಲ್ಲಿ ತಾರಾ ಆಂಟಿ ಕರೆ ಮಾಡಿದರು. ಬಿಜೇಶ್, ನೀನು ಇವತ್ತು ಮನೆದಲ್ಲಿದ್ದೀಯಾ? ನನ್ನ ಫ್ಯೂಸ್ ಹೋಗಿದೆ. ನೀನು ಬಂದು ನೋಡಿ ಬಿಡುವೆಯಾ ಎಂದರು. ನಾನು ಹೌದು ಎಂದೆ. ತೇಜಶ್ರೀಗೆ ಹೇಳಿ ಪಕ್ಕದ ಮನೆಗೆ ಹೋದೆ. ಒಳಗೆ ಮಬ್ಬು ಬೆಳಕು. ಅವರು ಅಲ್ಲಿ ನಿಂತಿದ್ದರು, ಕಿಟಕಿಯ ಬಳಿ ಮಳೆಯ ನೀರು ಬೀಳುತ್ತಿದ್ದ ದೃಶ್ಯ ನೋಡುತ್ತಾ. ಅವರು ತಿರುಗಿ ನಗಿದರು. ನೋಡು ಮಳೆ. ನನಗೆ ಮಳೆ ತುಂಬಾ ಇಷ್ಟ, ಆದರೆ ಈಗ ಅದನ್ನು ಒಬ್ಬಳೇ ನೋಡ್ತಾ ಇರೋದಕ್ಕೆ ಬೇಜಾರಾಗುತ್ತದೆ. ಅವರ ಧ್ವನಿಯಲ್ಲಿ ನೋವಿತ್ತು. ನಾನು ಬಲ್ಬ್ ತಿದ್ದುತ್ತಿದ್ದಾಗ ಅವರು ಮಾತನಾಡುತ್ತಿದ್ದರು. ಬಿಜೇಶ್, ನೀನು ತುಂಬಾ ಶಾಂತ. ತೇಜಶ್ರೀ ಅದೃಷ್ಟವಂತಿ. ನಿಮ್ಮಿಬ್ಬರ ನಡುವೆ ಪ್ರೀತಿ ಸ್ಪಷ್ಟವಾಗಿ ಕಾಣಿಸುತ್ತಿದೆ. ನಾನು ನಗುವು ತೋರಿಸಿದೆ. ಆದರೆ ಅವರ ಕಣ್ಣುಗಳಲ್ಲಿ ಆ ಮಾತು ಹೇಳಿದಾಗಲೂ ಬೇರೆ ಅರ್ಥ ಇತ್ತು. ಅಲ್ಲಿ ಒಂದು ಒಂಟಿತನ, ಒಂದು ಕಾತರ, ಹಳೆಯ ನೆನಪುಗಳ ನೆರಳು. ಕೆಲಕ್ಷಣ ಇಬ್ಬರೂ ಮೌನವಾಗಿದ್ದೆವು. ಮಳೆಯ ಶಬ್ದ ಮಾತ್ರ ಕೇಳಿಸುತ್ತಿತ್ತು. ನಾನು ಕೆಲಸ ಮುಗಿಸಿ ಹೊರಡುವಾಗ ಅವರು ನಿಧಾನವಾಗಿ ಹೇಳಿದರು, ಧನ್ಯವಾದ, ನೀನು ಬಂದಿದ್ದಕ್ಕೆ ಸಂತೋಷ. ನಾನು ಬಾಗಿಲು ಹತ್ತಿರ ನಿಂತು ತಿರುಗಿ ನೋಡಿದೆ. ಅವರು ಕಿಟಕಿಯ ಬಳಿ ನಿಂತು ಮಳೆ ನೋಡುತ್ತಿದ್ದರು. ಅವರ ತಲೆಯ ಮೇಲೆ ಬೆಳಕಿನ ಕಿರಣ ಬೀಳುತ್ತಿತ್ತು, ನೋವಿನೊಳಗಿನ ಸೌಂದರ್ಯ.
ಆ ರಾತ್ರಿ ನನ್ನ ಮನಸ್ಸು ಶಾಂತವಾಗಿರಲಿಲ್ಲ, ಏಕೆ ಗೊತ್ತಿಲ್ಲ. ಅವರ ಮುಖ ಮತ್ತೆ ಮತ್ತೆ ನೆನಪಾಗುತ್ತಿತ್ತು. ಅವರ ಮಾತು, ಕಣ್ಣು, ನಗು ಎಲ್ಲವೂ ಮನಸ್ಸಿನೊಳಗೆ ತಿರುಗಾಡುತ್ತಿತ್ತು. ಅವರನ್ನು ನಾನು ಗೌರವಿಸುತ್ತಿದ್ದೆ. ಆದರೆ ಈಗ ಆ ಗೌರವದಲ್ಲಿ ಒಂದು ವಿಚಿತ್ರ ಭಾವನೆ ಬೆಳೆದಿತ್ತು. ಅದನ್ನು ಅರ್ಥ ಮಾಡಿಕೊಳ್ಳಲು ನನಗೆ ಸಮಯ ಬೇಕಾಯಿತು. ಮರುದಿನ ತೇಜಶ್ರೀ ಹೇಳಿದಳು, ಅಕ್ಕ ನಿನ್ನನ್ನು ಬಹಳ ಮೆಚ್ಚಿದ್ದಾರೆ. ನಿನ್ನ ಶಾಂತ ಸ್ವಭಾವ ಅವರಿಗೆ ಇಷ್ಟವಂತೆ. ನಾನು ನಗು ತೋರಿಸಿದೆ, ಆದರೆ ಮನಸ್ಸು ಬೇರೆಡೆ. ಆ ದಿನದಿಂದ ನಮ್ಮ ನಡುವಿನ ಅಂತರ ಬದಲಾಯಿತು. ತಾರಾ ಆಂಟಿ ನಿತ್ಯ ಮಾತಾಡುತ್ತಿದ್ದರು, ಆದರೆ ಅವರ ಮಾತಿನ ಧ್ವನಿ ಮೃದುವಾಗಿ, ಒಳಗೆ ಅರ್ಥ ತುಂಬಿಕೊಂಡಂತೆ ಇತ್ತು. ಒಮ್ಮೆ ಅವರು ನನ್ನ ಹೆಸರನ್ನು ಹೇಳಿದ ರೀತಿಯೇ ಬೇರೆ. ಬಿಜೇಶ್. ಅವರ ಧ್ವನಿಯಲ್ಲಿ ಅಜ್ಞಾತ ತಂಪು, ಆಕರ್ಷಣೆ ಮತ್ತು ಕಳಕಳಿ ಇತ್ತು. ನಾನು ನಿಶ್ಚಲವಾಗಿ ಅವರ ಕಡೆ ನೋಡಿದೆ. ಅವರು ತಕ್ಷಣ ನಗಿದರು, ವಿಷಯ ಬದಲಿಸಿದರು. ಆದರೆ ಆ ಕ್ಷಣ ನನ್ನೊಳಗೆ ಯಾವುದೋ ಬದಲಾಯಿಸಿತು. ನಾನು ಯೋಚನೆಗಳಲ್ಲಿ ಮುಳುಗಿದೆ, ಈ ಭಾವನೆ ಯಾಕೆ? ದಿನಗಳು ಹೋದಂತೆ ಅವರು ಹೆಚ್ಚು ಮಾತನಾಡಲು ಶುರು ಮಾಡಿದರು. ತೇಜಶ್ರೀಗೂ ಗೊತ್ತಿರಲಿಲ್ಲ, ಆದರೆ ನಮ್ಮ ನಡುವಿನ ಆ ಮಾತುಗಳು ತುಂಬಾ ಸರಳವಾದರೂ ಅರ್ಥಪೂರ್ಣವಾಗುತ್ತಾ ಹೋದವು. ಒಮ್ಮೆ ಅವರು ಹೇಳಿದರು, ಬಿಜೇಶ್, ಜೀವನದಲ್ಲಿ ಕೆಲವರು ಇತರರನ್ನು ಕಂಡಾಗ ತಮ್ಮ ಕಳೆದು ಹೋದ ಕ್ಷಣಗಳನ್ನು ನೆನಪಿಸುತ್ತಾರೆ. ನೀನು ನನಗೆ ಅಂತಹವನು. ನಾನು ಮೌನವಾಗಿದ್ದೆ. ಅವರ ಕಣ್ಣುಗಳಲ್ಲೇ ಆ ಕಥೆಯ ನಿಜತೆ ಇತ್ತು. ಅವರ ನಗು ಬೆಸೆಯುವಾಗಲೆಲ್ಲ ನಾನು ಆಳಕ್ಕೆ ಹೋಗುತ್ತಿದ್ದೆ. ಅವರ ಧ್ವನಿಯ ಶಾಂತಿ, ನೋಟದ ನಿಜತೆ ಎಲ್ಲವೂ ನನ್ನೊಳಗೆ ಭಾವನೆ ಮೂಡಿಸುತ್ತಿತ್ತು. ಆದರೆ ಅದು ಅಸಹಜವಾಗಿರಲಿಲ್ಲ, ಅದು ಕರುಣೆಯ, ನೆನಪಿನ ಮತ್ತು ಆತ್ಮೀಯತೆಯ ಮಿಶ್ರಣ. ಒಂದು ಸಂಜೆ ಅವರು ನನಗೆ ತಮ್ಮ ಹಳೆಯ ಡೈರಿ ತೋರಿಸಿದರು. ಇದನ್ನು ಓದು, ನನ್ನ ಹಳೆಯ ದಿನಗಳು. ಬಹಳ ಕಾಲದ ನಂತರ ಯಾರಿಗಾದರೂ ತೋರಿಸುತ್ತಿದ್ದೇನೆ. ನಾನು ಓದಿದೆ. ಅದರಲ್ಲಿತ್ತು ಅವರ ಜೀವನದ ಕತೆ, ಪ್ರೀತಿ, ನಿರೀಕ್ಷೆ, ದೂರವಾದ ನೆನಪುಗಳು. ಓದಿದಂತೆ ಮನಸ್ಸು ಭಾರವಾಯಿತು. ಅವರು ನನ್ನನ್ನು ನಿಶ್ಶಬ್ದವಾಗಿ ನೋಡುತ್ತಿದ್ದರು. ನನ್ನ ಕತೆ ನಿನ್ನಂತವರಿಗೆ ಹೇಳಿದಾಗ ಮನಸ್ಸು ಹಗುರವಾಗುತ್ತದೆ ಎಂದರು. ನಾನು ಅವರ ಕಡೆ ನೋಡುತ್ತಾ, ನೀವು ಬಲಿಷ್ಠ ಅಕ್ಕ ಎಂದೆ. ಅವರು ನಗು ತೋರಿಸಿದರು. ಆ ನಗುವಿನೊಳಗೆ ಶಾಂತಿ ಇರಲಿಲ್ಲ, ಅದು ಒಂಟಿತನವನ್ನು ಮುಚ್ಚಿದ ನಗು. ನಾನು ಅರ್ಥ ಮಾಡಿಕೊಂಡೆ, ಅವರೊಳಗಿನ ಶಾಂತಿ ಕೇವಲ ಮುಖದ ಮುಖವಾಡ. ಹೀಗೆ ದಿನಗಳು ಹೋದವು. ನಮ್ಮ ನಡುವಿನ ನಂಬಿಕೆ ಹೆಚ್ಚಾಯಿತು. ಆದರೆ ಮನಸ್ಸಿನ ಅಂತರ ಕಡಿಮೆಯಾಗುತ್ತಾ ಹೋದಂತಾಯಿತು. ತಾರಾ ಆಂಟಿಯ ಒಳಜೀವನ ನನ್ನ ಮೇಲೆ ಪ್ರಭಾವ ಬೀರಿತು. ಒಂದು ದಿನ ಅವರು ಹೀಗೆ ಕೇಳಿದರು, ಬಿಜೇಶ್, ನೀನು ಜೀವನದಲ್ಲಿ ಯಾವ ಭಯ ಹೆಚ್ಚು ಅನುಭವಿಸಿದ್ದೀಯಾ? ನಾನು ಆಶ್ಚರ್ಯದಿಂದ ನೋಡಿದೆ. ಅವರು ಮುಂದುವರಿಸಿದರು, ನಾನು ಒಂಟಿತನವನ್ನು ಹೆಚ್ಚು ಭಯಪಡುವೆ. ನಾನು ಆ ಮಾತು ಕೇಳಿ ನಿಶ್ಶಬ್ದವಾಗಿದ್ದೆ. ಅವರ ಕಣ್ಣಲ್ಲಿ ಆ ಭಯ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು.
ನಾನು ಕೇವಲ ಈ ಅಕ್ಕ, ನೀವು ಒಬ್ಬಳಲ್ಲ ಎಂದೆ. ಅವರು ನಿಧಾನವಾಗಿ ನಗಿದರು. ಆ ನಗು ನನಗೆ ಜೀವನ ಪಾಠವಾಗಿತ್ತು. ಕೆಲವು ಜನರ ನೋವು ಮಾತುಗಳಲ್ಲಿ ಹೇಳಲಾಗುವುದಿಲ್ಲ, ಅವು ಕಣ್ಣುಗಳಲ್ಲಿ ಮಾತ್ರ ಕಾಣಿಸುತ್ತವೆ. ಆ ದಿನದಿಂದ ಅವರ ಬಗ್ಗೆ ನನ್ನ ದೃಷ್ಟಿ ಬದಲಾಗಿತ್ತು. ಈಗ ನಾನು ಅವರಿಗೆ ಕೇವಲ ಪಕ್ಕದ ಮನೆಯ ಅಕ್ಕೆಯಂತೆ ನೋಡಲಿಲ್ಲ, ಅವರು ನನ್ನೊಳಗಿನ ಮಾನವೀಯತೆಯನ್ನು ಬದಲಿಸಿದರು. ದಿನಗಳು ಹಾದು ಹೋದಂತೆ ತಾರಾ ಆಂಟಿಯ ನಡವಳಿಕೆ ನಿಧಾನವಾಗಿ ಬದಲಾಗುತ್ತಿತ್ತು. ಅವರು ಹೆಚ್ಚು ಮೌನವಾಗಿದ್ದರು. ಅವರ ನಗುವಿನ ಹಿಂದೆ ಯಾವುದೋ ನಿರ್ಧಾರ ಬಚ್ಚಿಟ್ಟಿತ್ತು. ತೇಜಶ್ರೀ ಹೇಳುತ್ತಿದ್ದಳು, ಅಕ್ಕ ಇತ್ತೀಚೆಗೆ ತುಂಬಾ ಶಾಂತವಾಗಿದ್ದಾರೆ. ಏನೋ ಯೋಚನೆಗಳಲ್ಲಿ ಮುಳುಗಿದ್ದಾರೆ. ನಾನು ಏನೂ ಹೇಳಲಿಲ್ಲ. ನನಗೆ ಅಕ್ಕನೊಳಗಿನ ಬದಲಾವಣೆ ಸ್ಪಷ್ಟವಾಗಿ ಕಾಣುತ್ತಿತ್ತು. ಒಂದು ಸಂಜೆ ಅವರು ನನ್ನ ಮನೆಗೆ ಬಂದರು. ತೇಜಶ್ರೀ ಹಳ್ಳಿಗೆ ಹೋಗಿದ್ದಳು. ಅವರು ಕಿಟಕಿಯ ಬಳಿಯಲ್ಲಿ ನಿಂತು, ಬಿಜೇಶ್, ನನಗೆ ಕೆಲವೊಂದು ಮಾತು ಹೇಳಬೇಕು ಎಂದರು. ಅವರ ಧ್ವನಿ ಕಂಪಿಸುತ್ತಿತ್ತು. ನೀನು ನನಗೆ ಒಬ್ಬ ಮಗನಂತೆ, ಆದರೆ ಕೆಲವೊಮ್ಮೆ ನಿನ್ನಲ್ಲಿ ನನ್ನ ಹಳೆಯ ನೆನಪುಗಳನ್ನು ಕಂಡುಕೊಳ್ಳುತ್ತೇನೆ. ಅದೇ ನನಗೆ ಶಾಂತಿ ಕೊಡುತ್ತಿತ್ತು. ನಾನು ಮೌನವಾಗಿದ್ದೆ. ಅವರು ಮುಂದುವರಿಸಿದರು, ನೀನು ಏನೂ ತಪ್ಪು ಮಾಡಿಲ್ಲ, ನಾನು ಮಾತ್ರ ನನ್ನೊಳಗಿನ ಭಾವನೆಗಳೊಂದಿಗೆ ಹೋರಾಡುತ್ತಿದ್ದೆ. ಅವರ ಕಣ್ಣೀರು ನಿಧಾನವಾಗಿ ಸುರಿಯಿತು. ಬಿಜೇಶ್, ಜೀವನದಲ್ಲಿ ಕೆಲವೊಮ್ಮೆ ನಾವು ನಿಷಿದ್ಧ ಭಾವನೆಗಳನ್ನು ಅನುಭವಿಸುತ್ತೇವೆ. ಆದರೆ ಅವು ನಿಷಿದ್ಧವಾಗಿದ್ದರೂ ನಿಜವಾಗಿರುತ್ತವೆ. ನಾನು ಅವರ ಕೈ ಹಿಡಿದು, ಅಕ್ಕ, ನೀವು ತುಂಬಾ ಒಳ್ಳೆಯವರು. ನಿಮ್ಮೊಳಗಿನ ನೋವನ್ನು ಗೌರವಿಸುತ್ತೇನೆ ಎಂದೆ. ಅವರು ನಿಧಾನವಾಗಿ ನಗಿದರು. ನೀನು ನಿಜವಾದ ವ್ಯಕ್ತಿ ಬಿಜೇಶ್. ತೇಜಶ್ರೀ ನಿನ್ನಂಥವನನ್ನು ಪಡೆದಿರುವುದು ಅವಳ ಅದೃಷ್ಟ ಎಂದು ಹೇಳಿದರು. ಅವರ ಧ್ವನಿ ನಿಧಾನವಾಗಿ ಶಾಂತವಾಯಿತು. ಆ ದಿನದಿಂದ ಅವರು ನಮ್ಮ ಮನೆಗೆ ಕಡಿಮೆ ಬರುತ್ತಿದ್ದರು. ಫೋನ್ ಕಾಲ್ಗಳಿಗೂ ಉತ್ತರ ಕೊಡುವುದಿಲ್ಲ. ತೇಜಶ್ರೀ ಚಿಂತೆಯಲ್ಲಿದ್ದಳು. ಅಕ್ಕ ಬದಲಾಗಿದ್ದಾರೆ, ಏನಾದರೂ ತಪ್ಪಾಗಿತ್ತಾ ಎಂದು ಕೇಳಿದಳು. ನಾನು ಕೇವಲ ಅವರು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದಾರೆ ಎಂದೆ. ಆದರೆ ಮನಸ್ಸಿನಲ್ಲಿ ಅಲೆಗಳು ಏಳುತ್ತಿದ್ದವು. ಅವರ ಮಾತು, ನೋಟ ಎಲ್ಲವೂ ಮನಸ್ಸಿನಲ್ಲಿ ನೆನಪಾಗುತ್ತಿತ್ತು. ಕೆಲ ದಿನಗಳ ನಂತರ ಅಪಾರ್ಟ್ಮೆಂಟ್ನಲ್ಲಿ ಸುದ್ದಿ ಹರಡಿತು, ತಾರಾ ಆಂಟಿ ತಮ್ಮ ಊರಿಗೆ ಹೋದರಂತೆ. ಯಾರಿಗೂ ಹೇಳದೆ ಹೋಗಿದ್ದರು. ಕೇವಲ ವಾಚ್ಮ್ಯಾನ್ಗೆ ಒಂದು ಚೀಟಿ ಬಿಟ್ಟಿದ್ದರು. ತೇಜಶ್ರೀ ಓದಿದಳು. ನನಗೆ ಹೊಸ ಪ್ರಾರಂಭ ಬೇಕು. ಇಲ್ಲಿ ತುಂಬಾ ನೆನಪುಗಳು ಉಳಿದಿವೆ. ನೀವು ಇಬ್ಬರೂ ನನ್ನ ಹೃದಯದ ಹತ್ತಿರದವರು, ಅಷ್ಟೇ ಬರೆಯಲಾಗಿತ್ತು. ತೇಜಶ್ರೀ ಕಣ್ಣೀರು ಹಾಕಿದಳು. ಅಕ್ಕ ಹೀಗೆ ಹೋಗ್ತಾರೆ ಅಂತ ಭಾವಿಸಿರಲಿಲ್ಲ. ನಾನು ಅವಳನ್ನು ಸಮಾಧಾನಪಡಿಸಿದೆ, ಆದರೆ ನನ್ನೊಳಗಿನ ಖಾಲಿತನ ತುಂಬಲಾರದೆ ಇದ್ದೆ. ದಿನಗಳು ತಿಂಗಳುಗಳಾದವು. ತಾರಾ ಆಂಟಿಯಿಂದ ಯಾವುದೇ ಸುದ್ದಿ ಇಲ್ಲ. ಕೆಲವೊಮ್ಮೆ ನಾವು ಅವರ ಹಳೆಯ ಮನೆಯ ಬಾಗಿಲಿನತ್ತ ನೋಡುತ್ತಿದ್ದೆವು, ಅಲ್ಲಿ ಮೌನವೇ ಉಳಿದಿತ್ತು. ಒಂದು ದಿನ ಪೋಸ್ಟ್ ಮೂಲಕ ಒಂದು ಪಾರ್ಸಲ್ ಬಂದಿತು. ಅದರ ಮೇಲೆ ಬರೆಯಲಾಗಿತ್ತು, ಬಿಜೇಶ್ ಮತ್ತು ತೇಜಶ್ರೀಗೆ ಪ್ರೀತಿಯಿಂದ ತಾರಾ. ನಾವು ಅದನ್ನು ತೆರೆದಾಗ ಒಳಗೆ ಒಂದು ಡೈರಿ ಮತ್ತು ಚಿಕ್ಕ ಪತ್ರ. ಪತ್ರದಲ್ಲಿ ಬರೆಯಲಾಗಿತ್ತು, ನಾನು ನನ್ನ ಊರಿನ ಶಾಲೆಯಲ್ಲಿ ಮತ್ತೆ ಬೋಧನೆ ಶುರು ಮಾಡಿದ್ದೇನೆ.
ಜೀವನವನ್ನು ಹೊಸದಾಗಿ ಕಾಣುತ್ತಿದ್ದೇನೆ. ಅವರು ಬರೆದಿದ್ದರು, ಬಿಜೇಶ್, ನೀನು ನನಗೆ ಜೀವನದ ನಿಜವಾದ ಅರ್ಥ ತೋರಿಸಿದ್ದೆ. ಕರುಣೆ, ಪ್ರೀತಿ, ಗೌರವ ಇವುಗಳೇ ನಿಜವಾದ ಸಂಬಂಧಗಳು. ತೇಜಶ್ರೀ ಪತ್ರ ಓದಿ ನಗು ಮಾಡಿದಳು. ಅಕ್ಕ ಮತ್ತೆ ಬದುಕಿನ ಹಾದಿಯಲ್ಲಿದ್ದಾರೆ. ನೋಡಪ್ಪ, ಎಷ್ಟು ಪ್ರೇರಣೆಯಾಗಿದೆ. ನಾನು ಕೇವಲ ನಗು ತೋರಿಸಿದೆ. ಆ ರಾತ್ರಿ ನಾನು ಆ ಡೈರಿಯನ್ನು ಓದಿದೆ. ಅದರಲ್ಲಿತ್ತು ಅವರ ಹೊಸ ಜೀವನದ ನೋಟ್ಗಳು, ವಿದ್ಯಾರ್ಥಿಗಳು, ಮಕ್ಕಳ ನಗು ಮತ್ತು ಮಳೆ ಈಗ ಒಂಟಿಯಾಗಿಲ್ಲ ಎಂಬ ಸಾಲು. ಆ ಸಾಲು ಓದಿ ನನ್ನ ಕಣ್ಣೀರು ಬಂತು. ಅವರು ಜೀವನವನ್ನು ಹೊಸದಾಗಿ ಹಿಡಿದಿದ್ದರು. ತಮ್ಮ ನೋವನ್ನು ಕಲಿಕೆಯ ರೂಪಕ್ಕೆ ಬದಲಿಸಿದ್ದರು. ಕೆಲ ತಿಂಗಳುಗಳ ನಂತರ ನಾವು ಅವರಿಂದ ಒಂದು ಫೋಟೋ ಪಡೆದೆವು. ಅವರು ಶಾಲೆಯ ಮಕ್ಕಳ ಜೊತೆಗೆ ನಗುತ್ತಿದ್ದರು. ಮುಖದಲ್ಲಿ ಸಂತೋಷದ ಪ್ರಕಾಶ, ಹಿಂದಿನ ನೋವಿಲ್ಲ. ತೇಜಶ್ರೀ ಹೇಳಿದಳು, ಇವತ್ತಿನ ಅಕ್ಕ ನಿಜವಾದ ತಾರಾ ಪ್ರಕಾಶದಂತೆ. ನಾನು ಸಹ ಹೌದು, ಅವರ ನಗು ಈಗ ನಿಜವಾದ ಶಾಂತಿಯೇ ಎಂದೆ. ಆದರೂ ಕೆಲ ರಾತ್ರಿ ಮಳೆಯಾಗುವಾಗ ಕಿಟಕಿಯ ಬಳಿ ನಿಂತು ಆ ಹಳೆಯ ದೃಶ್ಯ ನೆನಪಾಗುತ್ತದೆ. ಮಳೆ, ಬೆಳಕು ಮತ್ತು ತಾರಾ ಆಂಟಿಯ ನಗುವು. ಅವರು ಹೋಗಿಬಿಟ್ಟರೂ ಅವರ ನೆನಪು ನಮ್ಮ ಜೀವನದ ಒಂದು ಭಾಗವಾಗಿ ಉಳಿದಿದೆ. ಅವರ ಕತೆ ನನಗೆ ಕಲಿಸಿತು, ಪ್ರೀತಿ ಎಂದರೆ ಕೇವಲ ಹೊಂದಿಕೊಳ್ಳುವುದು ಅಲ್ಲ, ಬಿಡುವ ಧೈರ್ಯವೂ ಆಗಿದೆ. ಜೀವನದಲ್ಲಿ ಕೆಲವರು ನಮ್ಮನ್ನು ಅಚ್ಚರಿಯ ರೀತಿಯಲ್ಲಿ ಸ್ಪರ್ಶಿಸಿ ಹೋಗುತ್ತಾರೆ. ಅವರು ನಮಗೆ ನೋವನ್ನು ಕೊಡಲಾರರು, ಆದರೆ ಅವರ ನೆನಪು ನಮ್ಮೊಳಗೆ ಬೆಳಕಾಗುತ್ತೆ. ತಾರಾ ಆಂಟಿಯ ಕತೆ ಅಂತ್ಯಗೊಂಡಿಲ್ಲ, ಅದು ಹೊಸ ಪ್ರಾರಂಭ ಪಡೆದಿದೆ. ಅವರು ತಮ್ಮ ಜೀವನದ ಮಳೆಗಳೊಳಗೆ ಬೆಳಕು ಕಂಡುಕೊಂಡರು. ನಾನು ಇಂದಿಗೂ ಅವರ ಪತ್ರದ ಒಂದು ಸಾಲನ್ನು ನೆನಪಿನಲ್ಲಿಟ್ಟಿದ್ದೇನೆ. ಜೀವನದಲ್ಲಿನ ಸಣ್ಣ ಸಂಬಂಧಗಳು ದೊಡ್ಡ ಪಾಠಗಳನ್ನು ಕಲಿಸುತ್ತವೆ. ಅವರು ನಮ್ಮ ನೆರೆಹೊರೆಯ ತಾರಾ ಆಂಟಿಯಾಗಿದ್ದರು. ನನ್ನ ಮನಸ್ಸಿನಲ್ಲಿ ಅವರು ಬೆಳಕಿನ ಪ್ರತೀಕ, ಶಾಂತವಾದ, ಸತ್ಯವಾದ ಮತ್ತು ಪ್ರೇರಣಾದಾಯಕ ಆತ್ಮ.